ಅಲ್ಲ ಕಣಿ ಗೌರಿ, ನಿಮ್ಮ ಅತ್ತಿಗೆ ಎಲೆಕ್ಷನ್ ಗೆದ್ದಿರಕ್ಕೆ ಅವ್ರಿಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ದೆ. ಈಗ ನೋಡಿದ್ರೆ ನಿಮ್ಮ ಅತ್ತಿಗೆಗೆ ಅಲ್ಲಿ ಸನ್ಮಾನ ಮಾಡ್ತಾ ಇದಾರೆ ಪಂಚಾಯತಿ ಹತ್ರ. ಹಾ, ಏನೋ ಯಾತ ಪತ್ರನೋ ಯಾತ ಕೊಡ್ತಾರಂತೆ, ಯಾತ ಗೆದ್ದೆವಳೆ ಅಂತಾನೆ. ಅಲ್ಲಿಗೆ ಹೋಗೋದ್ ಬಿಟ್ಟು ಇಲ್ಲೇ ಕುಕ್ಕೊಂಡಿದ್ಯಾ? ಹಾ, ಅಷ್ಟೊಂದು ಖುಷಿ ಆಗೋಳು, ಖುಷಿ ಆಗಿರೋಳು ಹೋಗ್ಬೇಕಾಗಿತ್ತು, ಹೋಗಿ ನೋಡ್ಕೊಂಡ್ ಬರ್ಬೇಕಾಗಿತ್ತು, ಹೆಂಗ್ ಸನ್ಮಾನ ಮಾಡ್ತಾರೆ ಏನೇನ್ ಕೊಡ್ತಾರೆ ಅಂತಾನ. ಇಲ್ಲೇ ಕುಕ್ಕರ್ಸ್ಕೊಂಡಿದ್ಯಾ? ಅಯ್ಯೋ ಹೋಗಮ್ಮ, ಅವಳಿಗೆ ಸನ್ಮಾನ ಮಾಡಿರೆ ನಾನು ಯಾಕೆ ಹೋಗೋಣ? ನಾನಂತೂ ಹೋಗಲ್ಲ. ಹೋಗಲ್ಲ. ಮತ್ತೆ ಏನೋ ಎಲೆಕ್ಷನ್ನಾಗೆ ದೊಡ್ಡದಾಗಿ ಗೆದ್ದವಳೆ ಅಂತಾನ ಮಾತಾಡ್ಸಕ್ ಬಂದೆ, ಅದೇನೋ ಹೇಳ್ದಲ್ಲ, ಅದೇನೋ ಶುಭಾಶಯ ಹೇಳಕ್ ಬಂದೆ ಅದು ಇದು ಅಂತಾನ ಹೇಳ್ತಿದ್ದೆ. ಈಗ ನೋಡಿದ್ರೆ ಸನ್ಮಾನ ಮಾಡಿರೋನು ನಾನು ಯಾಕೆ ಹೋಗೋಣ ಅಂತ ಹೇಳ್ತಾ ಇದೀಯ? ಏ ನನಗಂತೂ ನೀನ್ ಬಂದಿರೋದು ಒಂದಿಷ್ಟು ಇಷ್ಟ ಆಗ್ತಿಲ್ಲಮ್ಮ. ಅಲ್ಲ, ನನಗೆ ಅವಳು ಎಲೆಕ್ಷನಿಗೆ ನಿಂತಿರೋದೇ ಇಷ್ಟ ಇಲ್ಲ ಅಂತದ್ರಾಗೆ ಗೆದ್ದು ಹಿಂಗೆಲ್ಲ ನಾ ಸನ್ಮಾನ ಅದು ಇದು ಅಂತ ಓಡಾಡ್ತಾ ಇದ್ದಾಳೆ. ನೀನು ಅದಕ್ಕೇನೋ ದೊಡ್ಡದಾಗಿ ಸಾಧನೆ ಮಾಡ್ಯವಳೆ ಮಂಗೆ ಬಂದಿದ್ಯಲ್ಲ. ಹಾ, ಹೇಳ್ಕೊಂಡು ನಿನ್ಗೇನ್ ಹೇಳ್ಬೇಕು? ನಿನ್ಗೇನ್ ಬುದ್ಧಿಗಿದಿ ಐತೋ ಇಲ್ವೋ? ಏ ಮಾಡಕ್ ಕೆಲಸ ಬಿಟ್ಟು ಅವಳಿಗೋಸ್ಕರ ಇಲ್ಲಿಗೆ ಬಂದಿದ್ಯಲ್ಲ ಮಾತಾಡ್ಸಕ್ಕೆ ಅಂತಾನೆ. ಹಾ, ಏನ್ ಗನಂದಾರಿ ಕಡ್ದು ಕೆಲಸ ಮಾಡಿ ಕಡ್ದು ಕಟ್ಟಿ ಹಾಕಿಯವಳೆ ಮಂಗೆ ಬಂದಿದ್ಯಮ್ಮ ನೀನು. ಹಾ, ಅಯ್ಯೋ ಅಮ್ಮ, ಅಲ್ಲ ನಿನ್ ಸೊಸೆ ಎಲೆಕ್ಷನ್ ಗೆದ್ದವಳೆ ಅಂತೇಳಿ ಮಾತಾಡ್ಸ್ಕೊಂಡು ಶುಭಾಶಯಗಳು ಅಂತೇಳಿ ಹೇಳ್ಬಿಟ್ಟು ಹೋಗೋಣ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ಯಾ? ಸುಮ್ಮನೆ ನಾನು ಹೇಳಿದ್ದು ನಾಟಕ, ಆದ್ರೆ ನಾನು ಬಂದಿರೋ ಉದ್ದೇಶನೇ ಬೇರೆ. ಹಾ, ಬೇರೆನಾ? ಏನೇ ಉದ್ದೇಶ? ಏನಕ್ಕೆ ಬಂದಿರೋದು? ಹಾ, ಏನೂ ಇಲ್ಲ, ನಾನು ನೇತ್ರನು ಸೇರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದೀವಿ. ಹಾ, ಮುಂಚೆ ಇತ್ತಲ್ವಾ ಅದೇ ಶೆಡ್ಡಲ್ಲಿ ಅದೇ ಪಾತ್ರೆ ಬಾಂಡ್ಲಿ ಎಲ್ಲ ಇದಾವೆ, ಆಮೇಲೆ ಎಲ್ಲ ಐಟಮ್ ಇತ್ತು. ಸ್ವಲ್ಪ ಮಾವಿನಕಾಯಿ ಎಳ್ಳಿಕಾಯಿ ಎಲ್ಲ ತಗೊಂಬಂದು ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಮಾವಿನಕಾಯಿ ತಂದು ಉಪ್ಪಿನಕಾಯಿ ಮಾಡಿ ಮೊದಲು ವ್ಯಾಪಾರ ಮಾಡೋಣ, ಊರಲ್ಲೇ ಮಾರೋಣ ಅಂತ ಊರಲ್ಲೆಲ್ಲ ತಗೊಂಡೋಗಿ ಮಾರಿದ್ವಿ. ಆದ್ರೆ ಏನ್ ಮಾಡ್ತೀಯ, ಅದನ್ನ ತಿಂದಿರೋರು ಒಬ್ರು ಯಾರೋ ಬಂದು ಬೇದಿ ಆಗ್ತಿದೆ ಅಂತ ಗಲಾಟೆ ಮಾಡಿದ್ರು. ಹ್ಮ್, ಅದಕ್ಕೆ ನನಗೆ ಭಯ ಆಯ್ತು, ಎಲ್ಲಿ ತಿಂದಿರೋರೆಲ್ಲ ಬಂದು ಗಲಾಟೆ ಮಾಡ್ತಾರೋ ಏನೋ ನನ್ನ ಮೇಲೆ ಅಂತ ಹೇಳಿ ಆ ತಪ್ಪಿಸ್ಕೊಂಬಕ್ಕೋಸ್ಕರನ ಅಲ್ಲಿಂದ ಇಲ್ಲಿಗೆ ಬಂದಿದ್ದು. ಹಾ, ಸುಮ್ಮನೆ ಏನ್ ನಾಟಕ ಮಾಡಿದೆ ಅಷ್ಟೇನೆ. ಅಣ್ಣನಿಗೂ ಅತ್ತಿಗೆಗೂ ಒಂದ್ ಸ್ವಲ್ಪ ನನ್ನ ಮೇಲೆ ಪ್ರೀತಿ ಬರುತ್ತೆ, ಹಿಂಗಾದ್ರೂ ಆದ್ರೆ ನಿಜ ಯಾಕೆ ಹೇಳೋಣ ಅಂತ ಹೇಳಿ ಈ ತರ ನಾಟಕ ಮಾಡಿದೆ ಅಷ್ಟೇನೆ. ಹಾ, ನನಗೆ ನಿನ್ ಸೊಸೆ ಎಲೆಕ್ಷನಿಗೆ ನಿಂತಿರೋದು ನನಗೂ ಇಷ್ಟ ಇಲ್ಲ ನಿನ್ನಂಗೇನೆ. ಹಾ, ಇನ್ನ ಗೆದ್ರೆ ನನಗೇನ್ ಬರಂಗೈತಿ? ಹಾ, ಅಯ್ಯೋ ಅವಳು ನನ್ನ ನೋಡ್ಕೊಂಬದು ಅಷ್ಟ್ರಾಗೆ ಐತಿ ತಗ. ಹೌದೇನೆ? ಹಂಗಾದ್ರೆ ನೀನು ನಿಮ್ಮ ಅತ್ತಿಗೆ ಗೆದ್ದಿರೋದಕ್ಕೆ ಬಂದಿಲ್ವಾ ಊರಿಗೆ? ಸೊಸೆ ಗೆದ್ರೆ ನನಗೇನಾಗ್ಬೇಕಾಗೈತಿ? ಏನಂದ್ರೆ ಅಲ್ಲಿ ಉಪ್ಪಿನಕಾಯಿ ಮಾಡಿ ಎಲ್ಲನ ಬೇದಿ ಕಿತ್ಕೊಂಡೈತಿ ನಮ್ಮ ಊರಿನ ಜನಗಳಿಗೆ, ಅದಕ್ಕೆ ಬಂದು ಗಲಾಟೆ ಮಾಡ್ತಾರೆ, ನನ್ನ ಮರ್ಯಾದೆ ಇರಲ್ಲ ಅಂತ ಹೇಳಿ ಅದೇ ಬಂದೆ. ಅಲ್ಲಿ ನೇತ್ರ ಒಬ್ಳೆ ಬೈಸ್ಕೊಂತಿರ್ತಾಳೆ ಪಾಪ, ನನಗೆ ಯಾಕೆ ಬೇಕು ಅಂತ ಇತ್ಲಾಗ ಬಂದೆ ಅಷ್ಟೇನೆ. ಹಾ, ನಿನ್ ಸೊಸೆ ಎಲೆಕ್ಷನ್ ಗೆದ್ರೆಷ್ಟು ಬಿಟ್ರೆಷ್ಟು ನನಗೆ ಬರೋದ್ಲ ಅಂತ ಲಾಭ ಏನು ಅದರಿಂದನ. ಹಾ, ನೋಡ್ದೇನಿ ಲಸ್ಮಕ್ಕ, ಏನೋ ಗೌರಿ ಬದಲಾಗ್ಯವಳೆ ಅಂತ ಹೇಳ್ತಿದ್ದೆ, ನೋಡೀಗ ಅವಳ ನಿಜ ರೂಪ ಏನು ಅಂತ ಈಗ ಗೊತ್ತಾಗ್ತೈತಿ. ಹಾ, ಅಲ್ಲ ನೆಟ್ಟಿಗೆ ಉಪ್ಪಿನಕಾಯಿ ಮಾಡಕ್ ಬರಂಗಿದ್ರೆ ಮಾಡ್ರಿ, ಇಲ್ದಿದ್ರೆ ಸುಮ್ಮನಿರ್ರಿ. ಈ ತರ ಎಲ್ಲ ಯಾಕೆ ಮಾಡ್ತೀರಾ? ಆಮೇಲೆ ಏನಾರ ಜೀವಕ್ಕೆ ಏನಾರ ಅಪಾಯ ಆದ್ರೆ ನಿಮ್ಮನ್ನ ಜೈಲಿಗೆ ಹಾಕ್ತಾರೆ. ಹಾ, ಹುಷಾರು. ಹಾಕ್ಲಿ ಹಾಕ್ಲಿ, ಈ ತರ ಸುಳ್ಳು ಹೇಳೋರ್ಗೆ ಮೋಸ ಮಾಡೋರ್ಗೆ ಜೈಲಿಗೆ ಹಾಕೋದು. ಹಾ, ಅಯ್ಯೋ ನೀವೆಲ್ಲ ಬಂದ್ಬಿಟ್ರ? ಸನ್ಮಾನ ಕಾರ್ಯಕ್ರಮ ಮುಗೀತಾ? ಆಹಾ, ಹ್ಞೂ, ಸನ್ಮಾನ ಮಾಡಿದ್ದು ಆಯ್ತು, ನಾವು ಉಪ್ಪಿಟ್ಟು ಕೇಸರಿ ಬಾತು ತಿಂದು ಬಂದಿದ್ದು ಆಯ್ತು. ಹೌದಾ? ಅಯ್ಯೋ, ನಾನಿನ್ನು ಲೇಟ್ ಏನೋ ಇನ್ನೂ ಸನ್ಮಾನ ಮಾಡೋದು, ಆಮೇಲೆ ಹೋಗೋಣ ಅಂತನ ಇಲ್ಲೇ ಕುಕ್ಕೊಂಡಿದ್ದೆ. ಅಯ್ಯೋ, ನೀವು ಆಲೆ ಬಂದೇ ಬಿಟ್ಟಿದ್ದೀರಾ. ಅದ್ಗೆ ಹೆಂಗೋ ಬಿಡ್ರಿ, ನಿಮ್ಗೆ ಎಲೆಕ್ಷನ್ ಗೆದ್ದಿರೋದಕ್ಕೆ ಹೂವ ಆಮೇಲೆ ಶಾಲು ಎಲ್ಲ ಹಾಕಿ ಸನ್ಮಾನ ಮಾಡಿದ್ದಾರೆ, ಪ್ರಮಾಣ ಪತ್ರನೂ ಕೊಟ್ಟವರೇ ಎಲೆಕ್ಷನ್ ಗೆದ್ದಿದೀಯ ಅಂತನಾ. <laughs> ಅದಕ್ಕೆ ತುಂಬಾ ಸಂತೋಷ ಆಗ್ತಿದೆ, ನೀವು ನಮ್ಮೂರಾಗೆ ಒಂದು ಹೊಸ ನಾಯಕಿಯಾಗಿ ಬೆಳೀತಾ ಇದ್ದೀರಾ. ಹಾ, <laughs> ಹೌದಾ? ತುಂಬಾ ಸಂತೋಷ ಕಣೆ ಗೌರಿ. ಹಾ, ಆದ್ರೆ ನೀನು ಒಳಗೊಂದು ಹೊರಗೊಂದು. ನಿನ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿತ್ತು, ನೀನ್ ಯಾಕೋ ಬೇರೆ ಕಾರಣಕ್ಕೆ ಬಂದಿರ್ತೀಯ ಅಂತ. ಅದೀಗ ಗೊತ್ತಾಯ್ತು ಬಿಡು. ಹಾ, ನಿನ್ ಬಂಡವಾಳ ಏನು ಅಂತಾನ. ಹಾ ಹಾ ಹಾ, ನನ್ನ ಹತ್ರನೇ ನಾಟಕ ಮಾಡ್ತೀಯಾ ಎಲೆಕ್ಷನ್ ಗೆದ್ದಿರೋದ್ಕೆ? ನೀನ್ ಮಾತಾಡ್ಸ್ಕೊಂಡು ಹೋಗಕ್ ಬಂದೆ ಅತ್ತಿಗೆ ಅಂತಾನ. ಅಯ್ಯ ಅಯ್ಯ, ನಿನ್ನ ಮಾತಿಗೆ ಯಾರು ಮರಳಾಗರಿಲ್ಲ ಕಣೆ ಇಲ್ಲಿ. ಹಾ, ಏನೋ ಬಂದಿದ್ಯಲ್ಲ ಅಂತ ಹೇಳಿ ಸುಮ್ಮನಾಗಿದ್ದೆ ಅಷ್ಟೇನಿ. ಹಾ, ನನಗೆ ನೀನು ಗೊತ್ತಿಲ್ಲ ಅನ್ಕೊಂಡಿದ್ಯಾ, ನಿನ್ ಬುದ್ಧಿ ಏನು ಅಂತಾನ? ಹಾ, ನಿನ್ ಬುದ್ಧಿ ಎಲ್ಲ ಗೊತ್ತಿದ್ದನು ನಾನು ಅಷ್ಟೊಂದು ನಂಬಕ್ಕೆ ಅಷ್ಟೊಂದು ಮುಟ್ಟಾಳಿ ಅಲ್ಲ ನಾನೇನು. ಹಾ, ಅಯ್ಯೋ ಅತ್ತಿಗೆ, ಅದು ಹಂಗಲ್ಲ. ಅದೇನ್ ಗೊತ್ತಾ, ನಾವು ಉಪ್ಪಿನಕಾಯಿ ಮಾಡ್ತಾ ಇದ್ವಾ, ಅದು ಎಡವಟ್ಟಾಗಿ ಎಲ್ಲನ ಬೇದಿ ಕಿತ್ಕೊಂಡೈತಿ ನಮ್ಮೂರಿನ ಜನಗಳಿಗೆ. ಹಂಗೇನೆ ನಿಮ್ಮನ್ನು ಮಾತಾಡ್ಸಂಗಾಗುತ್ತೆ ಅಂತ ಎರಡು ಕೆಲಸನೂ ಆದಂಗಾಗುತ್ತೆ ಅಂತ ಬಂದೆ ಅದಕ್ಕೆ. ನೀವು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ, ನೀವು ಎಲೆಕ್ಷನ್ ಗೆದ್ದಿದ್ದೀರಾ ಅಂತ ನಾನು ನೇತ್ರ ಹೇಳ್ದಾಗ ನನ್ಗಂತೂ ತುಂಬಾ ಸಂತೋಷ ಆಯ್ತು ಗೊತ್ತಾ. ಹೌದೌದು ಗೌರಿ, ನೀನ್ ಎಷ್ಟು ಸಂತೋಷ ಪಟ್ಟಿದ್ಯಾ ಅಂತ ನಾವು ಕೇಳಿಸ್ಕೊಂಡ್ವಿ. ಹಾ, ನೀನ್ ಸಂತೋಷ ಪಟ್ಟಿರಲ್ಲ, ನೇತ್ರನ್ ಜೊತೆ ಸೇರ್ಕೊಂಡು ಬೈಕೊಂಡಿರ್ತೀಯ. ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿದೀನಿ ಅಂತ ಹಂಗಾಡ್ತಾಳೆ ಹಿಂಗಾಡ್ತಾಳೆ ಅಂತ ಅವಳು ಹೇಳಿರ್ತಾಳೆ, ನೀನ್ ಅದಕ್ಕೇನೆ ಉಪ್ಪು ಖಾರ ಸೇರಿಸಿ ಬೈಕೊಂಡಿರ್ತೀರ ಇಬ್ರುನು. ಹಾ, ನಮ್ಗೇನ್ ಗೊತ್ತಿಲ್ಲ ಅನ್ಕೋಬೇಡ, ಸುಮ್ನಿರು. ಯಾಕೆ ಸುಮ್ನೆ ನಾಟಕ ಮಾಡ್ತಿ? ನಾಟಕ ಮಾಡಕ್ಕೂ ಬರಲ್ಲ ನಿನ್ಗೆ. ಗೌರಿ, ಈ ತರ ಯಾಕೆ ನಾಟಕಗೆ ಮಾಡ್ತೀಯಾ? ಹಾ, ಏನಿದೆ ಆ ವಿಷಯ ಹೇಳು. ನಿಂದು ಲಕ್ಷ್ಮಿ ಅಕ್ಕ ಕಂಡ್ರೆ ಹಾಗಲ್ಲ ಅಂತ ನಮ್ದಕ್ಕೆ ಗೊತ್ತಿತ್ತು. ಹಾ, ಎಂದು ಏನೋ ಸುಮ್ನೆ ಏನ್ಕೋ ಬಂದಿರ್ತೀಯ, ಅದಕ್ಕೆ ಇದೊಂದು ನೆಪ ತರ ಹೇಳಿದ್ಯಾ ಅಂತ. ಹಾ, ಈಗ ನಿಜಾಗೆ ಆಯ್ತು ನೋಡು. ನಿಮ್ದು ಹತ್ಕೆ ಏನಾದ್ರೂ ಸಾಧನೆ ಮಾಡಿದಾಳೆ ಅಂತಾನ ಖುಷಿ ಪಡ್ಬೇಕು, ಅದು ಬಿಟ್ಟು ಈ ತರ ನಾಟಕಗೆ ಮಾಡಬಾರ್ದು. ನಿಮ್ದು ಅಮ್ಮನೂ ಅಷ್ಟೇ, ಎಲೆಕ್ಷನ್ ನಿಲ್ತೀನಿ ಅಂದ್ರೆ ಬೇಡ ಬೇಡ ಅಂತ ಇದ್ರು. ಈಗ ನೋಡು, ಲಕ್ಷ್ಮಿ ಅಕ್ಕಾಗೆ ಎಲ್ರು ಕರೆದು ಸನ್ಮಾನಗೆ ಮಾಡ್ತಾ ಇದಾರೆ. ಒಬ್ರು ಮಹಿಳೆ ಆಗಿ ಈ ತರ ಎಲೆಕ್ಷನ್ ಅಲ್ಲಿ ಗೆದ್ದಿದ್ದಾರೆ ಅಂತ ಇವತ್ತು ಪ್ರಮಾಣ ಪತ್ರಗೆ ಕೊಟ್ಟು ಹುನಾರ ಹಾಕಿ ಸನ್ಮಾನಗೆ ಮಾಡಿದ್ದಾರೆ. ಅದನ್ನ ನೋಡಿ ಸಂತೋಷ ಪಡಕ್ಕಂತೂ ಆಗಲ್ಲ, ಹೊಟ್ಟೆ ಹುರ್ಕೊಳ್ಳುತ್ತೀರಲ್ಲ ನೀವು. ಹಾ, ಬಿಡಿ ಆಯ್ತು. ಹಾ, ನಿಮ್ದು ಎಷ್ಟು ಹೇಳಿದ್ರು ಅಷ್ಟೇ. ನಡೀರಿ ಲಕ್ಷ್ಮೀಂದ ಅಕ್ಕ. ಏನ್ರೇ ಬಾನು ಭಾಗ್ಯಮ್ಮ, ಯಾಕೋ ಜಾಸ್ತಿ ಮಾತಾಯ್ತು? ಹಾ, ಸುಮ್ಮನ ನಿಂತ್ಕೊಂಬತ್ ಕಲ್ತ್ಕೊಳ್ರಿ. ಓ ಅಲ್ಲ, ಪಂಚಾಯತಿ ಎಲೆಕ್ಷನ್ ನಿಂತ್ಕೊಂಡ ತಕ್ಷಣ ನಮ್ಗೇನಾದ್ರೂ ಬರೋಂಥದ್ದು ಏನಾದ್ರೂ ಐತಾ? ಅದ್ರಾಗೇನ್ ಬೆಳ್ಳಿ ಬಂಗಾರ ದುಡ್ಡು ಬರುತ್ತಾ ಗೆದ್ದೇಡ್ಕೇನಿ? ಹಾ ಹೇಳು, ಯಾಕೆ ಬರಂಗೈತೆ ಗೆದ್ರೆ? ಏನೂ ಇಲ್ಲ, ಸುಮ್ಮನೆ ದಂಡ ಅಷ್ಟೇನಿ. ಹೋಗಿ ಅವ್ರ ಇವ್ರ ಬೈಸ್ಕೊಂಡು ಅದು ಇದು ಅಂತೇಳಿ ಮಾತಾಡ್ತಾರೆ ಕೆಟ್ಟ ಕೆಟ್ಟಾಗಿ. ಅದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನಿರಕ್ಕಾಗಲ್ಲ ಅಂತಾನೆ. ಮತ್ತೀಗ ನಾನು ಎಲೆಕ್ಷನ್ ಗಿಲೆಕ್ಷನ್ ಬೇಡ ಅಂತಾನೆ. ನನಗೆ ಇವಾಗ್ಲೂ ಅವಳು ಗೆದ್ದಿದ್ರು ಏನು ಇಷ್ಟ ಇಲ್ಲ, ಅವಳು ಮೆಂಬರ್ ಆಗ್ಯವಳೆ ಅಂತಾನ. ನಾನೇನು ಹೇಳ್ಕೊಂಡ್ ತಿರ್ಗಾಡಲ್ಲ, ನನಗೂ ಏನು ಇಷ್ಟನೂ ಇಲ್ಲ ಮೆಂಬರ್ ಆಗಿರೋದನ್ನು. ಹಾ, ನಮ್ಗೆ ಯಾಕೆ ಬೇಕು ಯಾವೆಲ್ಲನ?
ಆಯ್ತು ಬಿಡು ಕೆಂಚಕಯ್ಯ, ನಿನಗೆ ಗೆದ್ದಿದ್ರು ಖುಷಿ ಇಲ್ಲ, ಸೋತಿದ್ರು ಖುಷಿ ಇಲ್ಲ. ಗೆದ್ದಿರೋದಕ್ಕೆ ಸ್ವಲ್ಪ ಸಮಾಧಾನ ಮಾಡ್ಕೊಂಡಿದ್ಯಾ. ಸೋತಿದ್ರೆ ಇಷ್ಟೊತ್ತಿಗೆ ಲಸ್ಮಕ್ಕನ್ಗೆ ಬಾಯಿಗೆ ಬಂದಂಗೆ ಬೈತಿದ್ದೆ. ನಮ್ಗೆ ಹಂಗಾಯ್ತು ಹಿಂಗಾಯ್ತು, ನಾನು ಹೇಳ್ದೆ ಬೇಡ ಅಂತ ನಂತನ ಲಸ್ಮಕ್ಕ ಇನ್ನು ಸೀನಾಣ ಇನ್ನು ಇಬ್ರು ಬೈತಿದ್ದೆ ನೀನು. ಇವಾಗ ಗೆದ್ದಿರೋದಕ್ಕೆ ಏನೊಂದ್ ಸ್ವಲ್ಪ ಮಾತಾಡ್ದಂಗೆ ಸುಮ್ನಿದ್ಯಾ ಅಷ್ಟೇನೆ. ಹಾ, ಈ ಗೌರಿ ಆದ್ರೂನು ಖುಷಿ ಪಡ್ತಾಳೇನೋ ಅಂತ ಅನ್ಕೊಂಡಿದ್ವಿ ಬಂದಿರೋದ್ ಕೇಳಿದ್ರೆ. ಆದ್ರೆ ಇವಳ್ದು ನಾಟಕ ಅಂಬೋದು ಗೊತ್ತಾಯ್ತಲ್ಲ ಈಗ. ಹಾ, ಅದೇನೋ ಹೇಳ್ತಾ ಇದ್ದೆ, ಉಪ್ಪಿನಕಾಯಿಗೆ ಮಾಡ್ಬಿಟ್ಟು ಎಲ್ರಿಗೂ ಬೇದಿಗೆ ಆಯ್ತು, ಅದಕ್ಕೆ ತಪ್ಪಿಸ್ಕೊಂಡ್ ಬಂದೆ ಅಂತ. ಹಾ, ನೀನು ಉಪ್ಪಿನಕಾಯಿ ಮಾಡ್ಬಿಟ್ಟು ಎಲ್ರಿಗೂ ಬೇದಿ ಬರ್ಸ್ಬಿಟ್ಟು ತಪ್ಪಿಸ್ಕೊಂಡ್ ಬಂದು ಇಲ್ಲಿ ನಾಟಕಗೆ ಮಾಡ್ತೀಯಲ್ಲ ಗೌರಿ. ಹಾ, ಏನ್ ಯಾವತ್ತಿದ್ರು ಸುಳ್ಳು ಹೇಳಿದ್ದು ಹೊರಗಡೆ ಬರ್ಲೇಬೇಕು, ಸತ್ಯನೇ ಉಳಿಯೋದು. ಸುಳ್ಳು ಮಣ್ಣಾಗೆ ಆಗುತ್ತೆ. ಈಗ ಗೊತ್ತಾಯ್ತಲ್ಲ ನಿಮ್ದು ಎಷ್ಟು ಸುಳ್ಳು ಹೇಳಿದ್ರಿ ಲಕ್ಷ್ಮಿ ಅಕ್ಕ ಹತ್ರ ಅಂತಾನ. ಹಾ, ಏನೋ ಲಕ್ಷ್ಮಿ ಅಕ್ಕಗೆ ತುಂಬಾ ನಂಬಿಕೆ ಇತ್ತು, ಏನೋ ನಮ್ದು ಗೌರಿ ನಮ್ದು ಗೆದ್ದಿರೋದಕ್ಕೆ ತುಂಬಾ ಖುಷಿ ಪಡ್ತಾ ಇದ್ದಾಳೆ, ನಮ್ದಕ್ಕೆ ಮಾತಾಡ್ಸ್ಲಿಕ್ಕೆ ಬಂದಿದ್ದಾಳೆ ಅಂತ ಹೇಳ್ತಾ ಇದ್ರು. ನಿಮ್ದು ನೋಡಿದ್ರೆ ಈ ತರ ನಾಟಕಗೆ ಮಾಡ್ತಾ ಇದೆಯಲ್ಲ. ಹಾ, ನೋಡಿದ್ರ ಲಕ್ಷ್ಮಿ ಅಕ್ಕ ನಿಮ್ದು ನಾದ್ನಿದು ಅಸ್ಲಿ ಮುಖ ಏನು ಅಂತ. ಅಯ್ಯೋ ಅತ್ತಿಗೆ, ಅದನ್ನ ಹೇಳಿದ್ರೆ ಸುಮ್ಮನೆ ಇಲ್ಲಿ ಯಾಕೆ ನಮ್ಮ ಮರ್ಯಾದೆ ಕಳ್ಕೊಂಬೋದು ಅಂತನ. ಹೆಂಗೂನು ನೀವು ಎಲೆಕ್ಷನ್ ಗೆದ್ದಿದ್ರಲ್ವಾ, ಅದಕ್ಕೆ ಬಂದೆ ಅಂತ ಹೇಳ್ದೆ. ಈಗ ಏನಾಯ್ತು? ನನಗೂ ಖುಷಿನೇ ನೀವು ಎಲೆಕ್ಷನ್ನಾಗೆ ಗೆದ್ದಿರೋದು, ನಿನ್ಗೆ ಸನ್ಮಾನ ಮಾಡಿರೋದು. ನಾನು ಬರೋಣ ಅಂತ ಹೊರಟಿದ್ದೆ, ಅಷ್ಟರೊಳಗೆ ಅಮ್ಮಾಯಿ ಬಂದು ಮಾತಾಡಿಸ್ತು, ಬಿಡು ಹೋಗೋಣ ಮಾತಾಡ್ಕೊಂಡು ಅಂತಂದೆ. ಅಷ್ಟರೊಳಗೆ ನೀವೇ ಸನ್ಮಾನ ಮುಗಿಸ್ಕೊಂಡು ಬಂದೇ ಬಿಟ್ಟಿದ್ದೀರಾ. ಹಾ, ಹೌದಾ? ಸರಿ ಸರಿ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬಾ ಸನ್ಮಾನಕ್ಕೆ. ಹಾ, ನಾನು ಅವಾಗ್ಲೇ ಹೇಳೋಗಿದ್ದೀನಿ ಬೆಳಗ್ಗೆನೆ ಸನ್ಮಾನ ಮಾಡ್ತಾರೆ ಪಂಚಾಯತಿ ಹತ್ರ ಬಾರೆ ಗೌರಿ ಅಂತಂದ್ರೆ ಆಮೇಲೆ ಬರ್ತೀನಿ ಅತ್ತಿಗೆ, ನೀವು ಹೋಗ್ರಿ, ಇನ್ನೊಂದ್ 5 ನಿಮಿಷ ಬಿಟ್ಟು ಬರ್ತೀನಿ ಅಂದೆ. ಒಂದ್ ಗಂಟೆ ಆಯ್ತಲ್ಲ ಇಲ್ಲೇ ಕುತ್ಕೊಂಡಿದ್ಯಾ, ಇದ್ರಲ್ಲೇ ಗೊತ್ತಾಗುತ್ತೆ ನಿನಗೆ ಎಷ್ಟು ಸಂತೋಷ ಆಗಿದೆ ನಾನು ಗೆದ್ದಿರೋದು ಅಂತಾನ. ಹಾ, ಹೋಗ್ಲಿ ಬಿಡು, ನೀನ್ ಸಂತೋಷ ಪಟ್ರೆ ಎಷ್ಟು ಬಿಟ್ರೆ ಎಷ್ಟು. ಅಯ್ಯೋ ನಡಿಯಲ್ಲ ಸ್ಮಕ್ಕ, ಅದನ್ನೆಲ್ಲನ ಹಣ್ಣು ಅವೆಲ್ಲನ ಒಳಕಿಕ್ ಬರೋಗ್ ಹೋಗಿ. ಹಾ, ನಾವಲ್ಲಿ ಪಂಚಾಯತಿ ಹತ್ರ ಹೋಗ್ಬೇಕು, ಅದೇ ಆತ ಸೈನ್ ಮಾಡ್ಬೇಕಂತಲ್ಲ, ಹೋಗಿ ಇಕ್ ಬರೋಗು, ಹೋಗೋಣ. ಸರಿ ಆಯ್ತು, ಇಲ್ಲೇ ಇರ್ರಿ, ಬರ್ತೀನಿ. ಗೌರಿ, ಒಂದ್ ವಿಷಯ ಹೇಳ, ಉಪ್ಪಿನಕಾಯಿ ಮಾಡೋದ ಚೆನ್ನಾಗಿ ಟ್ರೈನಿಂಗ್ ತಗೊಂಡು ಆಮೇಲೆ ಮಾಡು. ಈ ತರ ಬೇದಿ ಆಗೋದು ಅದೆಲ್ಲ ಆಗಲ್ಲ. ಹಾ, ನೀನು ನೇತ್ರ ಇಬ್ರು ಸೇರ್ಕೊಂಡ್ ಮಾಡ್ತಾ ಇದ್ರೋ ಹೆಂಗೆ? ಹೌದು ಭಾಗ್ಯಮ್ಮ, ಇಬ್ರು ಸೇರ್ಕೊಂಡೆ ಮಾಡ್ತಾ ಇರೋದು. ನೇತ್ರಗೆ ಹೆಂಗುನು ಉಪ್ಪಿನಕಾಯಿ ಮಾಡಿ ಅಭ್ಯಾಸ ಇತ್ತಲ್ವಾ ಮುಂಚೆ ಸುಜಿ ಜೊತೆ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡೆ. ಅವಳಿಗೂ ಸರಿಯಾಗಿ ಗೊತ್ತಾಗಿಲ್ಲ, ನನಗೂ ಸರಿಯಾಗಿ ಗೊತ್ತಾಗ್ಲಿಲ್ಲ. ಅದು ಈ ತರ ಎಡವಟ್ಟಾಯ್ತು, ಏನ್ ಮಾಡೋದು ಹೇಳು. ಹಾ, ಹೋಗ್ಲಿ ಬಿಡು, ಇದು ಮೊದಲನೇ ಸಲ ಅಲ್ವಾ, ಮುಂದಿನ ಸಲ ಮಾಡಿದಾಗ ಚೆನ್ನಾಗಿ ಮಾಡ್ತೀವಿ. ಹಾ, ಹೋಗ್ಬೇಕು ನಾನು ಊರಿಗೆ. ಹ್ಞೂ, ಹೋಗು ಹೋಗು, ಬೇಗ ವ್ಯಾಪಾರ ಮಾಡು, ಚೆನ್ನಾಗಿ ದುಡಿಮೆ ಮಾಡು. ಬನ್ನಿ ಲಕ್ಷ್ಮೀ ಅಕ್ಕ, ನಮ್ದು ಬೇಗ ಹೋಗೋಣ. ಅಲ್ಲಿ ನಿಮ್ದು ಏನೋ ದೇವಸ್ಥಾನದ ಹತ್ರ ಹೋಗ್ಬೇಕು ಅಂದ್ರಲ್ಲ, ಹೋಗ್ಬಿಟ್ಟು ಹಂಗೆ ಅಲ್ಲಿ ಏನೋ ಸೈನ್ ಮಾಡ್ಬೇಕಂತೆ, ಬನ್ನಿ ನೀವು. ಹೆಂಗೋ ಏನೋ ಹೇಳಿ ನಂಬಿಸಿದ್ದೆ, ನನ್ನ ಮೇಲೆ ಒಂದು ಸ್ವಲ್ಪನ ಪ್ರೀತಿ ಬಂದಿತ್ತು ನಮ್ಮ ಅಣ್ಣನಿಗೂ ನಮ್ಮ ಅತ್ತಿಗೆಗೂ. ಈಗ ನೋಡು ಎಲ್ಲ ಗೊತ್ತಾಗೋಯ್ತು. ಛೇ ಥೂ, ಇವಮ್ಮ ಯಾವ್ದು ಹೇಳಕ್ಕಾಗತ್ತಿರ್ಲಿಲ್ವ, ಬಂದಿದ್ ನೋಡ್ಲಿಲ್ವೇನಪ್ಪ? ಅಮ್ಮ ಅವ್ರು ಬಂದಿದ್ ನೀನ್ ನೋಡ್ಲಿಲ್ವೇ? ಅತ್ಲಾಗೆ ಮಕನ್ ಮಾಡ್ಕೊಂಡು ಕುಂತಿದ್ಯಾ, ಹೇಳ್ಬೇಕೋ ಬೇಡವೋ? ಬಂದ್ರು ಸುಮ್ಮನಿರು ಅಂತಾನ. ನನಗೇನೇ ಗೊತ್ತಿತ್ತು ಅವ್ರು ಬಂದ್ರು ಅಂತಾನ. ನಾನು ನಿನ್ನ ಮಾತು ಕೇಳ್ಕೊಂಡು ಕುಕ್ಕೊಂಡಿದ್ದೆ. ನಾನು ಯಾಕೆ ಅತ್ಲಾಗ ನೋಡಕ್ ಹೋಗೋಣ ಹೇಳು? ಅತ್ಲಾಗ ನಾನು ಕಣ್ಣು ಆಡಿಸ್ಲಿಲ್ಲ, ಅವು ಯಾವಾಗ್ಲೂ ಬಂದು ಕೇಳಿಸ್ಕೊಂಡವ್ರಿ. ಹೋಗ್ಲಿ ಬಿಡು, ಏನು ಹಾ ಈಗೇನಾಯ್ತಿ? ಏನು ಅವಳನ್ನ ಮೆಚ್ಚಿ ನಿನಗೆ ಏನಾಗ್ಬೇಕಾಗೈತಿ? ಬಾ, ಊಟ ಮಾಡೋಣ. ಹೋಗಿ ಇಕ್ಕೆಂಬರಗು, ನಾನು ಊಟ ಮಾಡಿ ಹೋಗ್ಬೇಕು. ಹೋಗ್ತೀಯಾ ನೇನೆ? ಇರು, ನಾಳೆಗೆ ಹೋಗ್ವಂತೆ. ಬ್ಯಾಡಮ್ಮ, ಪಾಪ ಅಲ್ಲಿ ನೇತ್ರ ಎಷ್ಟು ಬೈಕೊಂಡಿರ್ತಾಳೋ ಏನೋ, ನಾನು ತಗ್ಲಾಕಿ ಆಗ ಅದೇ ತವ್ರ ಮನೆಗೆ ಹೋಗವಳೆ ಅಂತಾನ. ನಾನು ಹೋಗ್ಲೇಬೇಕು, ಹೋಗು. ಒಂದು ಸ್ವಲ್ಪ ಇಟ್ಕೊಬರಾಗ ಅನ್ನ ಸಾರನು ಊಟ ಮಾಡಿಬಿಟ್ಟು ಹೋಗ್ತೀನಿ ನಾನು. ಸರಿ ಆಯ್ತು. ಇನ್ಮೇಲಾದ್ರೂ ಅಚ್ಚುಕಟ್ಟಾಗೆ ಉಪ್ಪಿನಕಾಯಿ ಮಾಡೋದು ಕಲ್ತ್ಕೊಳ್ರಿ. ಹಾಂ, ಹಿಂಗೆಲ್ಲ ಏನಾರು ಹೆಚ್ಚು ಕಮ್ಮಿ ಮಾಡಬೇಡ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.